ಈ ಯುವ ನಟ ನಟಿಸಿದ ಎಲ್ಲ ಸಿನಿಮಾಗಳು ಫ್ಲಾಪ್ ಆಗಿವೆ. ಆದರೆ ಅವರು 2,000 ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿಯ ವಾರಸುದಾರ. ಅವರ ಸಿನಿಮಾ ವೃತ್ತಿ ಜೀವನ ಯಶಸ್ವಿ ಆಗದ ಕಾರಣ ಅವರು ತಮ್ಮ ಗುರಿಗಳನ್ನು ಬದಲಾಯಿಸಿಕೊಂಡ್ರು. ಗಿರೀಶ್ ಕುಮಾರ್ 30 ಜನವರಿ 1989ರಂದು ಜನಿಸಿದ್ರು. ಹಿಂದಿ ಚಲನಚಿತ್ರೋದ್ಯಮದಲ್ಲಿ ಕೆಲಸ ಮಾಡ್ತಾ ಇರುವ ಭಾರತೀಯ ನಟ ಗಿರೀಶ್ ಕುಮಾರ್ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ದು ಶ್ರುತಿ ಹಾಸನ್ ಜೊತೆಯಲ್ಲಿ ರಾಮಯ್ಯ ವಸ್ತಯ್ಯ ಎಂಬ ಪ್ರಣಯ ಹಾಸ್ಯ ಚಿತ್ರದೊಂದಿಗೆ. ಈ ಚಿತ್ರವು ಜುಲೈ 19, 2013ರಂದು ಬಿಡುಗಡೆಯಾಯಿತು. ಸಿಂಧಿ ಹಿಂದೂ ಜನಾಂಗಕ್ಕೆ ಸೇರಿದ ಕುಮಾರ್ ಅವರನ್ನ ಪ್ರಭುದೇವ್ ನಿರ್ದೇಶಿಸಿದ ಮತ್ತು ಟಿಪ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವ ಅವರ ತಂದೆ ಕುಮಾರ್ ಎಸ್ ತೌರಾನಿ ನಿರ್ಮಿಸಿದ ಬಾಲಿವುಡ್ ಪ್ರಣಯ ಚಿತ್ರ ರಾಮಯ್ಯ ವಸ್ತಾವಯ್ಯ ಸಹಿ ಹಾಕಲಾಯಿತು. ಚಿತ್ರಕ್ಕೆ ಅಗತ್ಯವಾದ ದೇಹವನ್ನು ನಿರ್ಮಿಸಲು ಕುಮಾರ್ 3 ವರ್ಷಗಳ ಕಾಲ ಕಠಿಣ ತರಬೇತಿ ಮತ್ತು ಆಹಾರ ಪದ್ಧತಿಯನ್ನು ಅನುಸರಿಸಬೇಕಾಯಿತು. ಅವರು ಚಿತ್ರಕ್ಕಾಗಿ ಸರ್ಫಿಂಗ್ ಅನ್ನು ಸಹ ಕಲ್ತಿದ್ರು. ಚಿತ್ರರಂಗಕ್ಕೆ ಬರುವ ಎಲ್ಲರೂ ಸ್ಟಾರ್ ಆಗಲು ಸಾಧ್ಯ ಇಲ್ಲ. ಕೆಲವರು ಕೆಲವೇ ಚಿತ್ರಗಳಿಂದ ಗುರುತಿಸ್ಕೊಳ್ತಾರೆ, ಕೆಲವರು ಒಂದು ಅಥವಾ ಎರಡು ಚಿತ್ರಗಳಲ್ಲಿ ನಟಿಸ್ತಾರೆ. ಯಶಸ್ವಿ ಆಗದಿದ್ರೆ ಅವರು ಚಿತ್ರರಂಗವನ್ನ ತೊರೀತಾರೆ. ಅವರಿಗೆ ಸ್ವಲ್ಪ ಹಿನ್ನೆಲೆ ಇದ್ರೆ ಯಾವುದೇ ವ್ಯವಹಾರವನ್ನ ಮಾಡುವ ಮೂಲಕ ಜೀವನ ಸಾಗಿಸಬಹುದು. ಇಂದು ನಾವು ಗಿರೀಶ್ ಕುಮಾರ್ ಎಂಬ ನಾಯಕನ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅವರು 2 ಚಿತ್ರಗಳಲ್ಲಿ ನಾಯಕನಾಗಿ ಶ್ರಮಿಸಿದ್ದಾರೆ. ಆದರೆ ಅವರು ಯಶಸ್ವಿ ಆಗದ ಕಾರಣ ಅವರು ಈಗ ವ್ಯಾಪಾರ ಜಗತ್ತಿನಲ್ಲಿ ಸಾಕಷ್ಟು ಯಶಸ್ವಿಯಾಗಿದ್ದಾರೆ. ಅವರ ಆಸ್ತಿಯ ಮೌಲ್ಯ ಈಗ 2,146 ಕೋಟಿಗಳನ್ನ ಮೀರಿದೆ. ಗಿರೀಶ್ ಕುಮಾರ್ 2013ರಲ್ಲಿ ರಾಮಯ್ಯ ವಸ್ತಾವಯ್ಯ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಈ ಚಿತ್ರದಲ್ಲಿ ಅವರು ದಕ್ಷಿಣ ತಾರೆ ಕಮಲ್ ಹಾಸನ್ ಅವರ ಪುತ್ರಿ ಶ್ರುತಿ ಹಾಸನ್ ಅವರೊಂದಿಗೆ ನಟಿಸಿದ್ರು. ಸುಮಾರು 38 ಕೋಟಿ ಬಜೆಟ್ನಲ್ಲಿ ನಿರ್ಮಿಸಲಾದ ಈ ಚಿತ್ರವು ಸುಮಾರು 38 ಕೋಟಿ ಗಳಿಸಿತು. ಆದರೆ ಫಿಲಂಫೇರ್ನಲ್ಲಿ ಅತ್ಯುತ್ತಮ ಚೊಚ್ಚಲ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಗಿರೀಶ್ ಅವರ ಎರಡನೇ ಚಿತ್ರ ಲಾವಶುದ್ಧ. ಈ ಚಿತ್ರ 2006ರಲ್ಲಿ ಬಿಡುಗಡೆಯಾಯಿತು. ಅದು ಸಹ ವಿಫಲವಾಯಿತು. ಸಿನಿಮಾ ತನಗೆ ಸರಿಯಲ್ಲ ಅಂತ ಅರಿತುಕೊಂಡು ಅವರು ವ್ಯವಹಾರದತ್ತ ಗಮನ ಹರಿಸಿದ್ರು. ಪ್ರಸ್ತುತ ಗಿರೀಶ್ ಕುಮಾರ್ ಅವರು ಟಿಪ್ಸ್ ಇಂಡಸ್ಟ್ರೀಸ್ನ ಸಿಒಒ, ಮುಖ್ಯ ಕಾರ್ಯಾಚರಣಾ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಟಿಪ್ಸ್ ಇಂಡಸ್ಟ್ರೀಸ್ನ ಭಾರತೀಯ ಮಾಧ್ಯಮ ಮತ್ತು ಮನೋರಂಜನಾ ಜಗತ್ತಿನಲ್ಲಿ ಯಶಸ್ವಿಯಾಗಿದೆ. ಗಿರೀಶ್ ಕುಮಾರ್ ಸಿನಿಮಾದಲ್ಲಿ ವಿಫಲರಾದ್ರು, ಆದರೆ ವ್ಯವಹಾರದಲ್ಲಿ ಯಶಸ್ವಿಯಾದರು. ಅನೇಕ ನಟರು ವ್ಯವಹಾರದಲ್ಲಿ ಯಶಸ್ವಿಯಾಗಿದ್ದಾರೆ. ಗಿರೀಶ್ ಕುಮಾರ್ ನಟನಾ ಜಗತ್ತಿನಲ್ಲಿ ವಿಫಲರಾಗಿದ್ರೂ ಸಹ ಅವರು ವ್ಯವಹಾರ ತಂತ್ರಜ್ಞರಾಗುವ ಮೂಲಕ ಟಿಪ್ಸ್ ಸಂಸ್ಥಾನದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಅವರು ಚಲನಚಿತ್ರಗಳಿಗೆ ಮರಳುತ್ತಾರೆಯೇ ಅಂಥೇಳಿ ಕಾದ್ ನೋಡಬೇಕಾಗಿದೆ.